ಕಟ್ಟಾದ ತಕ್ಷಣ ಮಾತಾಡ್ಕೊಂಡು ದಯವಿಟ್ಟು ಪ್ಲೀಸ್.
ರೋಲಿಂಗ್.
ರೋಲಿಂಗ್.
ಆಕ್ಷನ್.
ಸಾಕು.
ನೀವು ಅಲ್ಲೇ ನಿಂತ್ಕೊಳ್ಳಿ. ನಮ್ರತೆ ಮಾಡಿ ಒಂಚೂರು ಮುಂದೆ ಬನ್ನಿ. ದೇವರು ಕೊಡ್ಲಕ್ಕೆ. ಹಾ, ಕರೆಕ್ಟ್. ಸ್ವಲ್ಪ ಕೈ ಡೌನ್. ಹಾ, ಎಸ್, ಕಟ್ಟಿ.
ತೇಜಸ್, ಒಂಚೂರು ರೈಟ್ ಹೋಗಿ, ಫೇವರ್ ತಗೊಳ್ಳಿ.
ಡೈಲಾಗ್.
ಅಜ್ಜಿ, ನಾನು ಇದುವರೆಗೂ ತಂಗಿ ಅಣ್ಣನಿಗೆ ರಾಖಿ ಕಟ್ಟೋದು ನೋಡಿದ್ದೀನಿ, ಅಕ್ಕ ತಮ್ಮನಿಗೆ ರಾಖಿ ಕಟ್ಟೋದು ನೋಡಿದ್ದೀನಿ. ಆದ್ರೆ ತಂಗಿ ಅಕ್ಕನಿಗೆ ರಾಖಿ ಕಟ್ಟೋದು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್.
ಓಕೆ.
ತೇಜಸ್, ಒಂಚೂರು ರೈಟ್ ಹೋಗಿ.
தாங்க முடியாத நான் வரேன்.
ಅಕ್ಕಂಗೆ ರಾಖಿ ಕಟ್ತಿದ್ದಾರೆ, ಅಷ್ಟೇ ಕುಡಿ ಮಾ.
ಅಕ್ಕಂಗೆ ರಾಖಿ ಕಟ್ತಾ ಇದ್ದಾಳೆ.
ಅಜ್ಜಿ, ನನಗ್ ಬುದ್ಧಿ ಬಂದಾಗಿಂದ ಅಂದ್ರೆ ಏನ್ ಅರ್ಥ? ನನ್ ಹುಟ್ಟಾಗಿಂದಾನೆ ಬುದ್ಧಿ ಇದೆ.
ಬಿಡಿ ಸರ್.
ಹಾ.
ಅಜ್ಜಿ, ನನಗ್ ಬುದ್ಧಿ ಬಂದಾಗಿಂದ ಅಂದ್ರೆ ಏನ್ ಅರ್ಥ? ನನ್ ಹುಟ್ಟಾಗಿಂದಾನೆ ಬುದ್ಧಿ ಇದೆ.
ನಾನು ಚಿಕ್ಕವಳಿದ್ದಾಗ, ಐದಾರು ವರ್ಷ ಬಂದಾಗಿಂದ.
ಸಾಕು ಸಾಕು.
ಚಿಕ್ಕವಳು ಅಂದ್ರೆ ಐದಾರು ವರ್ಷ.
ನಾನ್ ಚಿಕ್ಕವಳಿದ್ದಾಗ ಅಂದ್ರೆ ಐದಾರು ವರ್ಷ ಚಿಕ್ಕವಳಿದ್ದಾಗ.
இருக்கில்ல இருக்கு.
ಇಕ್ಕಿ.
நல்லா இருக்கு.
ನಾನು ಐದಾರು ವರ್ಷ ಚಿಕ್ಕವಳಿದ್ದಾಗ. ರೆಡಿ.
ಅಡ್ಡನೇ ಬರ್ತಾನೆ ಅವನು.
ಐದಾರು ವರ್ಷ.
Rolling, ready.
Ready, rolling.
Action.
ಅವಳಗ್ ಬುದ್ಧಿ ಬಂದಾಗಿಂದಾನು ಅಕ್ಕನಿಗೆ ರಾಖಿ ಕಟ್ತಾ.
ಅಜ್ಜಿ, ನನಗ್ ಬುದ್ಧಿ ಬಂದಾಗಿದೆ ಅಂದ್ರೆ ಏನ್ ಅರ್ಥ? ನಾನು ಹುಟ್ಟಾಗಿಂದಾನೆ ಬುದ್ಧಿ ಇದೆ. ನಾನು ಐದಾರು ವರ್ಷ ಚಿಕ್ಕ ಹುಡ್ಗಿ ಇದ್ದಾಗಿಂದಲೂ ಅಕ್ಕಂಗೆ ರಾಖಿ ಕಟ್ತಾ ಇದ್ದೀನಿ ಅಂತ ಹೇಳು.
ನಿನಗಾಗ್ಲೇ ಬುದ್ಧಿ ಬಂದಿದ್ದು.
ಅಜ್ಜಿ.
ಇಲ್ಲಿಗೆ ಲಾಸ್ಟ್ ಕೊಟ್ಟಿದ್ದು.
ಅಜ್ಜಿ ಅಂತ ಅಂದಿದ್ರಾ? ಅಜ್ಜಿ ಅಂದಿದ್ರಾ?
ಬ್ಯಾಕ್ ಫ್ರಂಟ್ ವೀಲ್
ಕಟ್ಟಿ ಅದು ಕ್ಯೂಟ್ ಕೊಟ್ಟು ಎಲ್ಲ ನಗ್ತಿದ್ದಾರೆ. ಅವ್ನ್ ಅಕ್ಕ ತಗೊಳ್ಳಿ, ನೀನು ಸ್ವೀಟ್ ತಿನ್ನು ಅಂತ ಅಂದ್ರು. ಆಕ್ಚುಲಿ ನಾನ್ ನಮ್ಮ ಅಕ್ಕಂಗೆ ರಾಖಿ ಕಟ್ಟೋದು ಯಾಕೆ ಅಂತ ಅಂದ್ರೆ ಬಾವ, ಅವಳು ಯಾವತ್ತೂ ನನ್ ಪರನೇ ಇರ್ತಾಳೆ. ಹಿಟ್ಲರ್ ತರ ಫುಲ್ ಸ್ಟ್ರಿಕ್ಟ್ ಆಗಿ ಆಡ್ತಾಳೆ.
ಅಕ್ಕ ತಗೊಳ್ಳಿ. ಏನ್ ಗೊತ್ತಾ ಬಾವ, ನಮ್ಮ ಅಕ್ಕಂಗ್ ನಂಗೆ ಯಾಕೆ ರಾಖಿ ಕಟ್ಟೋದು ಅಂದ್ರೆ
ಕಟ್ತೀನಿ ಅಂತ ಅಂದ್ರೆ ನಮ್ಮ ಅಕ್ಕ ಯಾವತ್ತಿದ್ರು ನನ್ ಪರನೇ ಇರ್ತಾಳೆ.
ಎಲ್ಲ ಬಿಟ್ಟು.
ಅಕ್ಕ ಯಾವತ್ತಿದ್ರು ನನ್ ಪರನೇ ಇರ್ತಾಳೆ. ಅವ್ಳು ನೋಡೋದಕ್ಕೆ ಹಿಟ್ಲರ್ ತರ ಫುಲ್ ಸ್ಟ್ರಿಕ್ಟ್.
ಹಾ.
ಕೊಟ್ರಾ?
ಎಂದೆ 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 ಅದು
ಹೇಳ್ತೀನಿ, ಹಿಟ್ಲರ್ ತರ ಫುಲ್ ಸ್ಟ್ರಿಕ್ಟ್.
ದೀಪ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ಆಮೇಲೆ ಬೇಡ, ಆಮೇಲೆ ಬೇಡ. ಎಂದೆ ಎಂದೆ ಅಂತ ಒಂದು ಕ್ಯೂಟ್ ಆಗಿ ಇರ್ತಾರೆ. ಆ ಅಕ್ಕ ಅಕ್ಕ ಅಷ್ಟು. ರೋಲ್. ರೋಲ್.
ಮೂರು ಶರ್ಟ್ ಆಯ್ತು. ಆಮೇಲೆ ದೇವ್ರ ಶರ್ಟ್.
ಅದು
ಅಜ್ಜಿ.
ನೀವು
ಬಾಬಾ, ನಾನ್ ಯಾಕೆ ಗೊತ್ತಾ ನಮ್ಮ ಅಕ್ಕಂಗ್ ರಾಖಿ ಕಟ್ಟೋದು? ಅವಳು ಯಾವತ್ತಿದ್ರು ನನ್ ಪರನೇ. ಅವಳು ನೋಡೋದಕ್ಕೆ ಹಿಟ್ಲರ್ ತರ ಕಾಣಿಸ್ತಾಳೆ.
ಏನಂದ್ರೆ?
ಅಯ್ಯೋ ಅಕ್ಕ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ.
ಓಕೆ, ಆಕ್ಷನ್.
ಪ್ರೀತಿ ಮಾಡ್ತಾಳಂತ ಹೇಳಕ್ ಬಂದೆ.
ಬೈಯೋದೆಲ್ಲ ಬೈದ್ಬಿಟ್ಟು ಈಗ ಬೆಣ್ಣೆ ತರ ಮಾತ್ ಬೇರೆ.
ಅಕ್ಕ, ನಾನ್ ನಿಜವಾಗ್ಲೂ ಹೇಳಿದ್ದು.
ಓಕೆ, ಕಂಟಿನ್ಯೂ ಮಾಡಿ. ಅಯ್ಯ, ನನಗೆ ಗೊತ್ತು ಕಣೆ, ನನ್ನ ತಂಗಿ ರಾಜ್ಕುಮಾರಿ ಆ ಥರ ಎಲ್ಲ ಮಾಡಲ್ಲ ಅಂತ. ನಾನು ನಿಮ್ಗೋಸ್ಕರ ಯಾವತ್ತೂ ಇರ್ತೀನಿ. ನಿಮ್ಗೆ ಏನೇ ಬೇಕಿದ್ರು ನಾನು ಕೊಡ್ಸೋ ಜವಾಬ್ದಾರಿ ನಂದು. ನಮ್ಮಿಬ್ರ ಮಧ್ಯೆ ಯಾರು ಬರಕ್ಕಾಗಲ್ಲ, ಬರಕ್ ನಾನು ಬಿಡಲ್ಲ.
ಅಲ್ಲ, ನಂಗ್ ಗೊತ್ತು ಕಣೆ, ಈ ನನ್ ತಂಗಿ ನನ್ ರಾಜ್ಕುಮಾರಿ, ನಮ್ಮಿಬ್ರ ಮಧ್ಯೆ
ಆ ನಮ್ಮಿಬ್ರು ಆ, ಅಲ್ಲ, ನಾನು ನಿಮ್ಗೋಸ್ಕರ ಯಾವತ್ತಿದ್ರು ಇರ್ತೀನಿ. ನಿಮ್ಗೆ ಏನ್ ಬೇಕಾದ್ರೂ ಅದನ್ನ ಕೊಡ್ಸೋ ಜವಾಬ್ದಾರಿ ನಂದು. ನಮ್ಮಿಬ್ರು ಮಧ್ಯೆ ಏನು ಬರಲ್ಲ, ಬರೋದಕ್ಕೆ ನಾನು ಬಿಡಲ್ಲ. ಅದಾದ ತಕ್ಷಣ ನೀವು ಓ ಇದು ಎನ್ ಕ್ಯೂ ಮಾತ್ರ ಕೊಡಿ ಆಕ್ಷನ್ಗೆ. ನೀವು ಒಂದು ಕೆಲಸ ಮಾಡಿ, ನಮ್ಮಿಬ್ರ ಮಧ್ಯೆ ಏನು ಬರಲ್ಲ, ಬರಕ್ ನಾನು ಬಿಡಲ್ಲ, ಕ್ಯೂ ಕೊಡಿ. ತೇಜಸ್, ನಿಮ್ ಡೈಲಾಗ್ ತಗೊಳ್ಳಿ. ಆ, ಆಹಾ ಕ್ಯೂಟ್ ಲೇಡೀಸ್, ನೀವ್ ಯಾವಾಗ ಜಗಳ ಆಡ್ತಿರೋ, ಯಾವಾಗ ಒಂದಾಗ್ತಿರೋ ಒಂದು ಗೊತ್ತಾಗಲ್ಲ. ನೀವಿಬ್ರು ಮಧ್ಯೆ ಬಂದ್ ಬಂದ ಗತಿ ಅಂತೂ ಅಂತ ಅಂತಾರೆ. ಇಬ್ರು ಸೊಂಟದ ಮೇಲೆ ಕೈ ಇಟ್ಕೊಂಡು ಹಿಂಗ್ ನೋಡ್ತೀರಾ
ಲೇಡೀಸ್.
ಕೋಪದಲ್ಲಿ. ಆ ಅಮ್ಮ, ನೀವು ಯಾವಾಗ್ಲೂ ಹಿಂಗೆ ಒಟ್ಟಿಗೆ ನನ್ನಂತ ಖುಷಿ ಖುಷಿಯಾಗಿರ್ಬೇಕು ಅಂದ್ಬಿಟ್ಟು ಹಿಂಗ್ ತೆಗೆದು ದೃಷ್ಟಿ ತೆಗಿತೀರಾ, ನಿಮ್ಗೆ ಯಾರ ಕಣ್ಣು ತಾಕ್ತಾ ಇರ್ಲಿ ಅಂತ. ಸರ್, ಹಂಗೆ ಸ್ಟ್ರೈಟ್ ಟ್ರ್ಯಾಕ್ ಹೋದ್ರೆ ಔಟ್ ಆಫ್ ಮಾಡ್ಕೊಬಿಡಿ ಸರ್.
ಸರ್ ಸರ್ ಸರ್, ನನ್ನ ಡೈಲಾಗ್ ನನ್ನ ಡೈಲಾಗ್.
ತೇಜಸ್ ಸರ್ ಬನ್ನಿ ಸರ್, ಹೇಳಿ.
ಹಾ, ಆಹಾ ಕ್ಯೂಟ್ ಲೇಡೀಸ್, ನೀವ್ ಯಾವ ಯಾವಾಗ ಜಗಳ ಆಡ್ತಿರೋ, ಯಾವಾಗ ಒಂದಾಗ್ತಿರೋ
ಹಾ, ಕ್ಯೂಟ್ ಲೇಡೀಸ್, ನೀವ್ ಯಾವಾಗ ಕಿತ್ತಾಡ್ತಿರೋ, ಯಾವಾಗ ಒಂದಾಗ್ತಿರೋ,
ಕಿತ್ತಾಡ್ತೀರ.
ಓ
ನೀವ್ ಯಾವಾಗ ಕಿತ್ತಾಡ್ತಿರೋ, ಯಾವಾಗ ಒಂದಾಗ್ತಿರೋ ಒಂದು ಹೇಳೋದಕ್ಕಾಗಲ್ಲ.
ಒಂದು ಗೊತ್ತಾಗಲ್ಲ.
ನಿಮ್ ಮಧ್ಯ
ನಿಮ್ಮಿಬ್ರು ಮಧ್ಯೆ ಬಂದ್ರೆ ಗತಿ ಅಂತೂ ದೇವರೇ ಗತಿ ಅಂತ ರಿಯಾಕ್ಷನ್ ಕೊಡ್ತೀರಾ. ಅದಕ್ಕೆ ಸೊಂಟದ ಕೈ ಹಾಕೊಂಡು ನಿಮ್ಗೆ ಗ್ರಹಿಸ್ತಾರೆ. ಆ, ಅದ ದೇವರೇ ಗತಿ.
ನೀವಿಬ್ರು ಬಂದವ್ರ ಗತಿ ಅಂತೂ ದೇವ್ರೇ ಗತಿ.
ಆಕ್ಷನ್.
ಏನ್ ಬರೋದಕ್ಕೂ ನಾನ್ ಬಿಡಲ್ಲ.
ಯಾವಾಗ್ಲೂ ಹೀಗೆ ನಗನಗ್ತಾ ಇರ್ತಾರೆ. ನೂರ್ ಕಾಲ
ಅಮ್ಮ, ಇವ್ ಡೈಲಾಗ್ ಆದ್ಮೇಲೆ ಅಮ್ಮ, ತೇಜಸ್ ಅವ್ರ ಡೈಲಾಗ್ ಆದ್ಮೇಲೆ.
ಹೇಳ್ಬಿಡ್ತಾರೆ.
ಆ ನಾನು ಹೇಳಿದೆ ಅಮ್ಮ ಎರಡ್ ಸಲ.
ಅಮ್ಮ ಅಮ್ಮ ಟರ್ನ್ ಒಂಚೂರು. ಯಾಕೋ ಎಕ್ಸ್ಪೋಜರ್ ಕಟ್ ಮಾಡ್ತಿಲ್ಲ.
ಟಚ್.
Ready, running.
Action.
ಏನ್ ಬರೋದಕ್ಕೂ ನಾನ್ ಬಿಡಲ್ಲ.
ಆಹಾ, ಕ್ಯೂಟ್ ಲೇಡೀಸ್, ನೀವಿಬ್ರು ಯಾವಾಗ ಕಿತ್ತಾಡ್ತಿರೋ, ಯಾವಾಗ ಒಂದಾಗ್ತಿರೋ ಒಂದು ಗೊತ್ತಾಗಲ್ಲ. ನಿಮ್ಮಿಬ್ರು ಮಧ್ಯ ಬರೋ ಗತಿ ಅಂತ ಬರೋ
ಆಯ್ತು.
ನಿಮ್ಮಿಬ್ರು
ಇಬ್ರು ಮಧ್ಯೆ ಬಂದವ್ರ ಗತಿ.
ದೇವರೇ ಗತಿ ಕ್ಯೂ ಕೊಡಿ ಸಾಕು.
ನಿನಗೆ ಸಿಕ್ತ ವೃತ್ತಿ.
ಅವ್ರಿಬ್ರು ಶಿಫ್ಟ್ ಆಗಿ ನಿಂತ್ಕೊಳ್ಳಿ.
ಸರ್, ಒಂಚೂರು ಫೇವರ್ ಆಗಿ.
ಕೆಳಗೆ
ತೇಜಸ್, ಚೂರ್ ಟರ್ನ್ ಆಗ್ಬೇಕು ನೀವು ಫುಲ್.
ಮಾತ್ರ ಅಲ್ಲಿ ನೋಡಿ ಅಷ್ಟೇ.
ಅದೇ.
ರೋಲಿಂಗ್.
ಆಕ್ಷನ್.
ಏನ್ ಬರೋದಕ್ಕೂ ನಾನ್ ಬಿಡಲ್ಲ.
ಆಹಾ, ಕ್ಯೂಟ್ ಲೇಡೀಸ್, ನೀವಿಬ್ರು ಯಾವಾಗ ಕಿತ್ತಾಡ್ತಿರೋ, ನೀವಿಬ್ರು ಯಾವಾಗ ಒಂದಾಗ್ತಿರೋ ಹೇಳೋದಕ್ಕೆ ಆಗಲ್ಲ. ನಿಮ್ಮಿಬ್ರು ಮಧ್ಯ ಬಂದವ್ರ ಗತಿ ಅಂತೂ ದೇವ್ರೇ ಗತಿ.
ಇಬ್ರು ಯಾವಾಗ್ಲೂ ಹೀಗೆ ನಗನಗ್ತಾ ಇರ್ತಾರೆ. ಆ ದೇವ್ರ ಇಬ್ಬರನ್ನು ನೂರು ವರ್ಷ ಹೀಗೇ ಇಟ್ಟಿರ್ಲಿ ನಮ್ಮಂದ್ರು.
Focus.
Bogus.
Cut. Okay ಅಮ್ಮ, ದೃಷ್ಟಿ ಬಂದ್ರೆ ಏನಮ್ಮ? ಆಕ್ಷನ್. ಅದನ್ನೇ ಕಡೆ ಹೇಳಿದ್ ನಾನು.
ಅಜ್ಜಿ.
ಹ್ಮ್. ಅಕ್ಕ.
ಇಬ್ರು ಒಂದ್ ಕಡೆ ಹೋಗ್ತಾರೆ ಲುಕ್, ಇಬ್ರು ಫಿಕ್ಸ್ ಆಗಿ.
ಒಂದೇ.
ಹೇಳ್ಬಿಡಿ. ಹಾ, ಕಂಬ ಕಂಬ ಹೊಡಿ.
ಹಂಗೆ.
ಕಂಬ ಕಂಬ.
ಅದೇ.
ಹೂವ ಅವ್ರಿಲ್ಲ ನೋಡ್ತಿದ್ರು.
ಇಲ್ಲ.
ಸುಳ್ಳು ಹೇಳ್ಬಿಡಿ.
ಇಲ್ಲ.
ಅಲ್ಲ, ಅವ್ರು ಅವ್ರು ಅವ್ರು. ಹಾ.
ನಾನು ಎಲ್ಲಿ ನೋಡ್ದೆ ಇದು.
Ready, one more.
Artist.
Ready.
ಕೊಡೋ, ಒನ್ ತರ್ಟಿ ಫೈವ್ ಲೆನ್ಸ್ ಕೊಡು.
ಶಾರ್ಟ್ ತಗೋತೀವ್ರಿ.
Rolling.
Action.
ಅಜ್ಜಿ.
ಕಟ್. ಓಕೆ, ಏನಂದ್ರೆ ಅದು ಕಿವಿ ಇಟ್ಟಿದ್ದೀರಾ ಆಲ್ರೆಡಿ.
ಸ್ವೀಟ್ ಇತ್ತು ಕೈಯಲ್ಲಿ.
ಹಾ.
ಯಾಕಂದ್ರೆ ಅವ್ರ ಕಂಟೆಂಟ್.
ಏನಂದ್ರೆ ಅಂತ ಕಿವಿ ಉಂಟು ನಿಮಗೆ ಅಥವಾ ಕೂತು ಹೇಳೋದು ಕೇಳ್ಕೊಡೆ ಅಂತ ಅಂದ್ರು. ಹೇಳು, ಆಮೇಲೆ ಬಿಡ್ತೀನಿ ಅಂತ ಅಂದೆ. ಹಾ.
ಹೇಳು, ಕೇಳ್ಸು.
ಹ್ಮ್ ಹೇಳು, ಆಮೇಲೆ ಬಿಡ್ತೀನಿ ಅಂದ್ರು.
ಬಿಡು, ಹೇಳ್ತೀನಿ.
ಹ್ಮ್ ಹಿಟ್ಲರ್ ತರ ಸ್ಟ್ರಿಕ್ಟ್ ಆಗಿರ್ತಾಳೆ, ಆದ್ರೂ ಅಮ್ಮನ್ ತರ ಮುಗ್ದಾಗ್ ಪ್ರೀತಿ ಮಾಡ್ತಾಳೆ ಅಂತ ಬಂದೆ.
ಆದ್ರೆ ಅಮ್ಮನ್ ತರ ಮುಗ್ಧ ಪ್ರೀತಿ ಮಾಡ್ತಾಳಂತ ಹೇಳಕ್ ಬಂದೆ ಅಷ್ಟೇ.
ರೋಲ್.
ನೋಡಿ.
ಆಕ್ಷನ್.
ನಿನಗೆ ಅಕ್ಕ, ಹೇಳೋದ್ರಿಂದ ಕೇಳಿಸ್ಕೊಳ್ಳೋ ಪ್ಲೀಸ್ ಬಿಡು, ನೋವುತ್ತಿದೆ ಕಣೆ ಅಕ್ಕ.
ಹೇಳು, ಪರವಾಗಿಲ್ಲ.
ಹೇಳ್ತೀನಿ ಬಿಡು.
ಹೇಳು.
ಹೇಳು, ಆಮೇಲೆ ಬಿಡ್ತೀನಿ. ಆಕ್ಷನ್.
ಹೇಳು, ಆಮೇಲೆ ಬಿಡ್ತೀನಿ.
ಹಿಟ್ಲರ್ ತರ ಫುಲ್.
ಅಲ್ಲಿಂದ
ಒಳ್ಳೆ.
ಆಕ್ಷನ್.
ಅಕ್ಕ.
ಹೇಳು, ಆಮೇಲೆ ಬಿಡ್ತೀನಿ.
ಹಿಟ್ಲರ್ ತರ ಫುಲ್ ಸ್ಟ್ರಿಕ್ಟ್ ಆಗಿರ್ತಾಳೆ, ಆದ್ರೆ ಅಮ್ಮನ್ ತರ ಮುದ್ ಮುದ್ದಾಗ್ ಪ್ರೀತಿ ಮಾಡ್ತಾಳೆ ಅಂತ ಹೇಳಕ್ ಬಂದೆ ಅಷ್ಟೇ.
ಹ್ಮ್ ಬೈಯೋದೆಲ್ಲ ಬೈದ್ಬಿಟ್ಟು ಆಮೇಲೆ ಬೆಣ್ಣೆ ಹಚ್ಚೋದು.
ಅಕ್ಕ, ನಾನ್ ನಿಜವಾಗ್ಲೂ ಹೇಳಿದ್ದು ಕಣೆ.
ಕಟ್. ಅದು ಉಮ್ಮಂತ ಊದ್ಕೊಳ್ಳೋದಲ್ಲ, ಬರುತ್ತೆ. ರೋಲ್. ಮುದ್ ಮಾಡೋ ತರ ಮಾಡಿ ಮುನ್ಸ್ಕೊಂಡಾಗ ಒಂಚೂರು ನೀವು ಮುಂದೆ ಬನ್ನಿ. ನೀವು ಒಂಚೂರು ಮುಂದೆ. ಆ ಅಕ್ಕಂಗ ಹತ್ರ, ಅಕ್ಕಂಗ ಹತ್ರ. ರೆಡಿ, ಸಾಕು. ರೋಲ್.
ಒಳ್ಳೆ.
ಆಕ್ಷನ್.
ಅಕ್ಕ, ನಾನ್ ನಿಜವಾಗ್ಲೂ ಹೇಳಿದ್ದು ಕಣೆ.
ನನಗ್ ಗೊತ್ತು ಕಣೆ, ನನ್ ತಂಗಿ ಮುದ್ದು ರಾಜ್ಕುಮಾರಿ ಅಂತ. ನಿನ್ ಜೊತೆ
ಅಲ್ಲಿಂದ ರೋಲ್.
ಆಯ್ತಲ್ಲ, ಕೂತೋಲ್ಲ.
ರೋಲ್. ಹಾ.
ಆಕ್ಷನ್.
ನನಗೆ ಗೊತ್ತು ಕಣೆ, ನನ್ನ ತಂಗಿ ಮುದ್ದು ರಾಜ್ಕುಮಾರಿ ಅಂತ. ನಿನ್ ಜೊತೆ ಯಾವಾಗ್ಲೂ ನಾನು ಇರ್ತೀನಿ. ನಿನಗೇನ್ ಬೇಕೋ ಕೊಡ್ಸೋ ಜವಾಬ್ದಾರಿ ನಂದು. ಹ್ಮ್? ನಮ್ಮಿಬ್ಬರ ಮಧ್ಯೆ ಏನು ಬರೋದಿಲ್ಲ, ಬರೋಕ್ಕೂ ನಾನು ಬಿಡೋದಿಲ್ಲ.
ಆ, ಅಕ್ಕ ತಂಗಿ ಸೂಪರ್. ಆದ್ರೆ ಏನ್ ಮಾಡೋದು, ಯಾವಾಗ ಗೊತ್ತಾಗ್ತಿರ ಕಿತ್ತಾಡ್ತಿರೋ ಗೊತ್ತೇ ಆಗಲ್ಲ.
ಹಾ.
ಈಗಲೂ ಈ ಬೋನ್ ನೋಡ್ತಾ ಇರ.
ಕಟ್.
ಇಲ್ಲ, ಇದೇ ಕಂಪನಿ.
Ready, ready.
Silence please.
Silent ಆಗಿರಿ, ಸೈಲೆಂಟ್ ಇಕ್ಕಳಿ ರಾಜಣ್ಣ, ರಗಣ ರೆಡಿ.
ಆಕ್ಷನ್. ನನಗೆ ಗೊತ್ತು, ನೀವಿಬ್ರು ಯಾವಾಗ ಹಿಂಗಿರ್ತೀರಾ, ಯಾವಾಗ ಕಿತ್ತಾಡ್ತೀರಾ ನನಗೆ ಗೊತ್ತಾಗಲ್ಲ.
ಹಾ.
ಹ್ಮ್ ಆ, ಅಜ್ಜಿ ಹೇಳಿದ್ರು, ನಿಮ್ಗೆ ಯಾವಾಗ್ಲೂ ಇದೇ ತರ ಒಗ್ಗಟ್ಟಿರ್ಲಮ್ಮ.
ನಮ್ಮ ಒಂಚೂರು ಲೆಫ್ಟ್ ಬನ್ನಿ.
ಇಬ್ರಿಗೂ.
ಲೆಫ್ಟ್ ಲೆಫ್ಟ್ ಲೆಫ್ಟ್, ದೇವ್ರ ಕಾಣ್ತಿಲ್ಲ. ಹಾ.
ರೆಡಿ ನಾನು?
ರೋಲಿಂಗ್.
ಆಕ್ಷನ್. ಆಕ್ಷನ್. ಅಜ್ಜಿ ಹೇಳಿದ್ರು, ಯಾವಾಗ್ಲೂ ಹಿಂಗೆ ನೀವಿಬ್ರು ಒಗ್ಗಟ್ಟಲ್ಲಿರಿ, ನಿಮ್ಗೆ ಯಾರ ಕಣ್ ದೃಷ್ಟಿನೂ ತಾಕ್ತಾ ಇರಲಿ.
ಇಲ್ಲಿಂದ ಸಾಕು ಸಾಕು.
ಇಲ್ಲಿಂದ ಔಟ್ ಆಫ್ ಫೋಕಸ್ ಹೋಗ್ಬಿಡಿ ಅಂದ್ರೆ ಅದೇ ಇರುತ್ತೆ. ಕಟ್. ಓಕೆ, ಹಂಗೆ ಕ್ಲೋಸ್. ರೆಡಿ.
ಮುಂದೆ ಸ್ವಲ್ಪ.
ಕೊಡು.